ಹಾಗೆ ನಿಮಗೊಂದು ಸ್ಟೋರಿ ಹೇಳಿದೀನ್ರಿ ನಾ ಕಾಕಂದ. ಮ್ಯೂಸಿಕ್ ಮೈಲಾರಿ ಸನ್ಮಾನ ಮಾಡಿ ಬಂದಿನಂದಲ್ಲಿ ಇದ ಕಾಕ ನೋಡ್ರಿ.
ಹ್ಮ್ ಹಳೆ ಅನ್ಬೇಕು.
ಅಂದ್ರೆ ನೀ ಸಿಗ್ಲಿಲ್ಲ ಅಂದ್ರೆ ನನ್ನ ಅನ್ನ ಶೆಟ್ಟಿಗೆ ಹೋಯ್ತಾರ ಅವ್ರು.
ಹೌದಾ?
ಏಯ್ ನೀ ಅಟ್ಟು ಬರಿಗೆಟ್ಟು ರಮೇಶನ
ಇವನು ಇವನು ಹೋಯ್ತಿರೋ, ನಾನು ಹೋಯ್ತಿರೋ? ನನ್ನ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಅಂಗನವಾಡಿ ಬೆಂಕಿ ಡ್ಯಾನ್ಸ್ ಭಾಳ ಚಂದ ಕುಣಿಯತ್ತಿ.
thank you ಅಣ್ಣ. ಇಲ್ಲ, ನಿಮ್ಮ ಆಶೀರ್ವಾದ ಅಣ್ಣ.
ನಂದೇನಿಲ್ವ, ಎಲ್ಲ ಅವಂದ ಆಶೀರ್ವಾದ,
thank you.
ಎಲ್ಲ ಅವಂದ ಆಶೀರ್ವಾದ.
ಇಲ್ಲ, ನಮ್ಮ ಮಾವುಗಳು ಪ್ರೀತಿಯಿಂದ
ಹಾ ಎಲ್ಲರಿಗೂ ಮಾಮ ಅಂದಳ ನಾಳೆಗೆ ಒಂದೊಂದ್ ಸಾಲ್ ಕಬ್ಬಿನ ಹೊಲ ಫ್ರೀ ನಿಂಗ.
ನನಗೆ ನಿನ್ನೆ ಹಚ್ಚಾರ ಅವ್ರು, ಅದಕ್ಕೆ ಬಂದೆ ನಾ ಇಲ್ಲಿ. ಹೌದಿಲ್ರಿ ಮಾವಾರ?
ಯಾ ಹಚ್ಚಿದಾರ ಯಾರಪ್ಪ?
ಎಲ್ಲಾರು ಹಚ್ಚಾರ, ಹೌದಿಲ್ರಿ?
ಏ ಬಾಯ್ ಲಕ್ಷ್ಮಣ, ನಿಮ್ ತಂಗಿ ಏನ ಅಂತ ಬಾಯ್ ಬಡ ಬಡ ಬಾಯ್. ಹಾ ಅಕ್ಕ ತಂಗ್ಯಾರು ಕೂಡ್ಯಾರು.
ಏನದು ಏನನ್ನತ್ತಾರ? ಹಾ ಹಾ ಹಾ
ಮತ್ ಮುಂದ್ ನಾ ಏನ್ ಹೇಳಿ ಎಲ್ಲ ಅವರೇ ಹೇಳಿದ್ರಲ್ಲ.
ಅಣ್ಣ ತಮ್ಮರು ಕೂಡ್ಯಾರು ಮುದುಕಿ.
ಅಕ್ಕ ತಂಗಿ ಬೊಂಕ ಮಾಡ್ಯಾರು,
ಹಂಗಲ್ಲದು, ತಡಿ ನಾ ಎಲ್ಲ ಹೇಳ್ತೀನಿ. ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೊಂಕ ಮಾಡ್ಯಾರು.
ಹಾಡ್ ಹಾಡ್ ಇನ್ನೇ ಮಾಡ್ಲಿ ಗೊತ್ತ.
ಏ ಕೋಡಿಗಲ್ಲ, ಹಂಗಲ್ಲದ.
ಹಾ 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 ಹಾಡ್ ಹಾಡ್.
ಹಾ, ಅಣ್ಣ ತಮ್ಮರು ಕೂಡ್ಯಾರು ಮುದುಕಿನ್ ಲವ್ವ ಮಾಡ್ಯಾರು.
ಏ
ಅಣ್ಣ ತಮ್ಮರು ಕೂಡ್ಯಾರು ಆಂಟಿ ಲವ್ವ ಮಾಡ್ಯಾರು.
ಹಲೋ
ಅಣ್ಣ ತಮ್ಮರು ಕೂಡ್ಯಾರು ಅಕ್ಕ ತಂಗಿನ ಬಾವು
ಹಲೋ, ಏ ಚಿಮ್ಮಡ ಇದ್ರಾಗ್ರೆ ಬನ್ನಾಟ್ಯಾಗ್ರೆ ಲಕ್ಷ್ಮಿ ಮನಿಗೂ ಫೋನ್ ಬತ್ತ.
ಯಾಕ? ಏ ಅದಕ್ಕ ಯಾಕ
ಲಘು ಲಘು ಹೋಗು, ಲಘು ಹೋಗು. ಏ ಲಘು ಹೋಗ, ಏ
ಬಾವು ಕಳ್ಸಾಕ್ ಬರತ್ತಾರ ಅಣ್ಣ ತಮ್ಮರು.
ಲಘು ಹೋಗು.
ಯಾಕ?
ಹಂದಿ ಹಿಡಿಯೋರು ಬಂದಾರಂತ
ಏ ನಾ ಏನ್ ಹಂದಿ ಹಂಗ್ ಕಾಣತ್ತೀನ?
ನೋಡಿ. ಏಯ್ ಏನು ನಿನ್ನ ಪ್ಯಾಂಟ್ ಏನು, ನಿನ್ನ ಶರ್ಟ್ ಏನು ಆಕಿ ನೋಡೋರು.
ಅದು
ಅಯ್ಯೋ
ಅದು ಪ್ಯಾಷನ್, ಅದು ಪ್ಯಾಷನ್, ಪ್ಯಾಷನ್, ಅದು ಪ್ಯಾಷನ್, ಪ್ಯಾಷನ್.
ಹಾ ನಮ್ಮ ಹಿಂದಕ್ಕೊಂದು ಹಾಡಿತ್ತು, ಎರಡು ಎರಡು ಚಂದ ಇತ್ತು ಹಾಡದ.
ಏನದು ಏನಿತ್ತು?
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಗಾನ ಕೋಗಿಲೆ, ಜಾನಪದ ಗಾರುಡಿಗ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ಪಿ ಕೆ ಬಾಸ್. ಬರ್ಲಿ ಸಾವಿರ ಸಾವಿರ ಹಾಡುಗಳ ಸರದಾರ, ನೊಂದ ಮನಸ್ಸುಗಳ ಕಣ್ಣೀರೊರಿಸುವಂತ ಹಮ್ಮೀರ, ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕರು ಪರಸುವಣ್ಣ ಕೋಲೂರವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ತಾನಷ್ಟೇ ಸರಿಗಮಪ ವೇದಿಕೆ ಮೇಲೆ ಹೋಗಿ ತಮ್ಮದೇ ಆದಂತ ಛಾಪು ಮೂಡಿಸಿರುವಂತಹ ಆತ್ಮೀಯ ಸಹೋದರರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅಣ್ಣ. ಅಣ್ಣ ನಮ್ಮ ಅಣ್ಣಗೆ ಜೋರ ಚಪ್ಪಾಳೆ.
ಗೆಳತಿ. ಕಪ್ಪ ಇದ್ದಾರು ಕಳಿಬಾಳ ಮಾರ್ಯಾಗ ಗಲ್ಲ ಹಿಡಿದ ಹೇಳ್ತಿದ್ದಿಯಾಗಾಗ.
ಸೌದಿ ಎಲ್ಲಿದಾನಪ್ಪ? ನಾ ಯಾಕೆ ನೋಡಿ ಬಿಡ್ತಾನು? ಸುದೀಪ್ ಸರ್ ಕರ್ಸಿ ಹೆಂಗಿಲ್ಲ ಅವನ ನೋಡ್ತೀನಿ. Thank you ಅಣ್ಣ. ಓಕೆ, ಇನ್ನೊಂದು ಗೀತೆ ಕೇಳಿ. ಆಗುದಾಗೈತೆ ಗೆಳತಿ, ಓಕೆ, ಇನ್ನೊಂದು ನಮ್ಮ ಹುಡುಗರೆಲ್ಲ ಬಹಳ ಪ್ರೀತಿ ಒಳಗೆ ಬಾಜೂರನ ಗೆಳತಿ ಬಾ. ಯಾಕೋಪಿ ಏನಾಗೈತೆ? ಏನಾಗೈತೆ ನನ್ನ ಸಮಸ್ಯೆ ಏನ? ಏನ್ ಹಾಡಾಡತ್ತೀವಿ, ಏನ್ ಮಾಡತ್ತೀವಿ? ಹಾಡಾಡತ್ತೀವಿ, ಏನ್ ಮಾಡತ್ತೀವಿ ಈಗ? ಆ ಬ್ಯಾರಿಗೇಟ ಒತ್ತಬೇಡ್ರಿ. ಹಾ, ಸ್ವಲ್ಪ ಬರೋದು ಲೇಟ್ ಆಗಿ ಬರೋದಾಗತ್ತ, ಲೇಟೆಸ್ಟ್ ಕಾರ್ಯಕ್ರಮ ಕೊಡ್ತೀವಿ ಆಯ್ತಾ? ನಾ ಯಾವತ್ತಿದ್ರು ನಿಮ್ಮ ಹೋದನ್ರಿ, ಹಂಗ್ಯಾಕ್ ಮಾಡ್ತೀರಿ? ಇಲ್ಲಿ ದನಗಿ ಮಾಡೋದು ಹಂಗ್ ಮಾಡೋದು ಏನೋ ಮಾಡಕ್ ಹೋಗ್ಬೇಡ್ರಿಪ್ಪ. ಏನ್ ಹೇಳ್ತಾನೆ? ಯಾಕಂದ್ರೆ ನೀವು ಯಾರು ಐತ್ಲ ಹೊರಗಿನವ್ರಲ್ಲ, ಇದು ನನ್ನ ಏರಿಯಾನ ಐತಿ. ನಾನು ಚಿಮ್ಮಡ್ ಲೋಕಲ್ ಬಾಯ್ನ ಅದನ್ನ. ಸ್ಕಾರ್ಪಿಯೋ ಗಾಡಿ ನೂರ ಐವತ್ತ ನೂರ ಎಂಬತ್ತು ಹೊಡ್ಕೋತ ಬಂದ ರೋಡ್ ಸಲುವಾಗಿ ಕೂಗರ ಹೊಡ್ರಿ.
ಅಣ್ಣ ಪರ್ಸೋನ ಒಂದ್ ಅಣ್ಣ, ನನಗೊಂದು ಕ್ಲಿಯರ್ ಮಾಡೋಣ.
ಏನು
ಈ ಹಾಡ ಯಾವಾಗ ಬರ್ದೆ ಅಣ್ಣ ನೀ?
ಈ ಹಾಡನ ಡಿಗ್ರಿ ಇದ್ದಾವ್ರಿ.
ಡಿಗ್ರಿ ಇದ್ದ ಬರ್ದೇನ, ಓಕೆ. ಇಷ್ಟು ಫೀಲ್ ಇಷ್ಟು ಇಲ್ಲಿ ಇಲ್ಲಿ ನಾಟುವಂಗ ಯಾವ ಟೈಮ್ನಾಗ ಯಾವ ಗಳಿಗ್ಯಾಗ ಎಲ್ಲಿ ಕೂತಿದ್ದಿ, ಯಾರು ನೆನೆಸ್ಕೊಂಡು ಈ ಹಾಡು ಬರ್ದಿ?
ಯಾರು ಅನ್ಸ್ಕೊಂಡತ್ತಲ್ಲ, ಎಲ್ಲಾರ ಜೀವನದ ಲವ್ ಫೇಲ್ಯೂರ್ ನಡೆದೇ ಇರ್ತಾವ.
ಆಹಾ, ಅಂದ್ರೆ ನಿಂದಲೋ.
ಅದೇ ರೀತಿ ನಮ್ಮ ದೋಸ್ತ ಒಬ್ಬ ಮಾಡಿದ್ದ, ಅವ ನನ್ನ ಮುಂದೆ ಹೇಳಕ್ ಬಂದಿದ್ದ.
ಹಾ,
ಚಂದಂಗ ಒಂದು ಅಲರ್ಡಿ ಕೆಳಗೆ ಕರ್ಕೊಂಡು ಕೂತ್ನಿ, ಫಸ್ಟ್ ಕ್ಲಾಸ್. ನಮ್ಮ ಹುಡುಗರಿಗೆ ಗೊತ್ತಾಯ್ತು, ಬರ್ದು ಬಿಟ್ಟು
ನಿಜವಾಗಿ ಈ ಹಾಡ ಕೇಳಿ ಚಿಕ್ಕ ಚಿಕ್ಕ ಪರ್ಸಲ್ಗೆಲ್ಲ
ಸತ್ತ ಹುಡುಗ ಪಾಪ.
ನಿಜವಾಗಿ ನನ್ನ ಬಹಳ ಪ್ರೀತಿ. ಒಂದ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ರೀ, ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಮಾಡಬೇಡ್ರಿ. ಪ್ರೀತಿ ಎಲ್ಲರೂ ಮಾಡಿರ್ತೀವಿ, ತಂದೆ ತಾಯಿಕಿನ ದೊಡ್ಡದು ಯಾವುದು ಅಲ್ಲ ಅಂತ ಹೇಳ್ತಾ
ಹಾ, ಇನ್ನೊಂದು ಏನ್ ವಿಶೇಷ? ಇನ್ನೊಂದು ಏನಪ್ಪಾ ಅಂದ್ರೆ ವಿಶೇಷ.
ನಿಜವಾಗಿ ರೀ ಅವರ ಅಭಿಮಾನಕ್ಕ ಅವ್ರ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿ. ಯಾಕಂದ್ರ ಭೂಮಿ ಮ್ಯಾಗ ಎಂತೆಂಥವ್ರು ಒಂದು ಸರ್ಕಲ್ ಮಾಡ್ತಾರಂತ ಮಹಾನುಭಾವರು ಅವ್ರು ಇವರು. ಇವತ್ತು ಜಾನಪದ ಲೋಕದೊಳಗೆ ಒಂದು ಒಳ್ಳೆ ಹೆಸರು ಮಾಡಿರುವಂಥ ನಮ್ಮ ಪರಸುವಣ್ಣವರ ಹೆಸರಿನಲ್ಲಿ ನಮ್ಮ ಅಥಣಿ ತಾಲೂಕು ಸೌದಿ ಒಳಗ ಪರಸು ಕೋಲೂರು ವೃತ್ತ ಅನ್ನುವಂಥ ಒಂದು ಊರಿನೊಳಗ ತಮ್ಮ ಅಣ್ಣನ ಹೆಸರು ಅವ್ರ ಊರು ಸರ್ಕಲ್ಗೆ ಇಟ್ಟರ. ನಿಜವಾಗಿ ಆ ಊರಿನ ಎಲ್ಲ ಹಿರಿಯರಿಗೂ, ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಗೂ, ಅಭಿಮಾನಿ ದೇವರುಗಳಿಗೂ ನಾವು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀವಿ. ಅಣ್ಣನ ಪರವಾಗಿ ಅಣ್ಣನ ಪರವಾಗಿ ನಾವು ನೀವು ಎಲ್ಲರೂ ಚಿರಋಣಿ ಅಣ್ಣ. ನಿಜವಾಗಿ ಬಹಳ ಖುಷಿ ಆತ್ರಿ. ಬರ್ಲಿ ಅಣ್ಣ, ಒಂದ್ಸರಿ ಜೋರ ಚಪ್ಪಾಳ್ರಿ ಅಣ್ಣ. Thank you.
ಧನ್ಯವಾದಗಳು ಅಪ್ಪಿ.
ಇವರ ರಿಮೈನ್ ಲೀಡರ್.
Thank you ಅಣ್ಣ. ನಿಮಗೆ ಯಾವತ್ತೂ ನಮ್ಮ ಜಾನಪದ ಲೋಕದ ಎಲ್ಲ ಕಲಾವಿದರು ನಿಮ್ಮ ಊರಿಗೆ ನಿಮಗೆ ಚಿರಋಣಿ ಆಗಿರ್ತೀವಿ. ಅನ್ನ ಬ್ಯಾರಲ್ಲ, ನಾವು ಬ್ಯಾರಲ್ಲ, ನಿಜವಾಗಿ ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಣ್ಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನ್ನಗ್ರಿ.
ಕಿಚ್ಚ ಸುದೀಪ ಬೇನ ಬಳಗ ಅವರು ಕೂಡ.
ಹಾಗೆ ನಿಮಗೊಂದು ಸ್ಟೋರಿ ಹೇಳಿದೀನಿ ನಾ ಕಾಕಂದ. ಮ್ಯೂಸಿಕ್ ಮೈಲಾರಿ ಸನ್ಮಾನ ಮಾಡಿ ಬಂದಿನ ಅಂದಲ್ಲಿ ಇದ ಕಾಕ ನೋಡ್ರಿ. ಓಕೆ, thank you. ಬರ್ಲಿ ಕಾಕ, thank you, thank you. ತೀಕ ತುಕಾರಾಮ್ ಕಾಕ ಪೋಜಾರ್ ಅವರು ನಮ್ಮ ಕಲೆಗೆ ಸಾಕಿನ್ ಚಿಮ್ಮಡ ಕಲಾ ಕಾಣಿಕೆ ಕೊಟ್ಟರೆ thank you ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ.
ಈಗ
Manjunath Palbhavi Karaoke Maker.
ಅಣ್ಣ ಅವನು ಬಿಟ್ಟಿ
ಹಲೋ, ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ.
ಲವರ್ ಬಾಯ್ ಬೀರು ಬೀರು ಅವರು ಅಣ್ಣ ಬೀರು ಲವರ್ ಬಾಯ್ ಬೀರು ಮಾಮ
ನೀ ಆಟ ಬರಿಗಟ್ಟಿ ಏ ಬೀರಪ್ಪ, ಏಯ್ ಅವ ನೋಡಲ್ಲ, ನೀ ಆಟ ಬರಿಗಟ್ಟ ಬಂದಿ. ಏಯ್
ವಿಡಿಯೋ ಮಾಡ್ಕೊಳತ್ತದನ.
ಲವರ್ ಬಾಯ್ ಬೀರು ಮಾಮ ಅವರು ಇದು ಹತ್ತು ಸಾವಿರ ತಿಳ್ಕೊತೀನಿ.
ಕೊಡುದೇ.
Thank you so much, thank you.
ಏವಿ ಉಳ್ದ ಚಿಲ್ಲರ ಕೊಡ ಹತ್ತು ಸಾವಿರ ಅದಾವಿಲ್ಲ?
ಹಾ ಹೌದು.
ಮತ್ತೇನ ನೀ?
ಒಂದ್ ಅನ್ಬೇಕನ ಇದು?
ಮತ್ತ ಹತ್ತು ಇಂಪಾರ್ಟೆಂಟ್ ಅಲ್ಲ, ಮ್ಯಾಗಿಂದ ಭಾಳ ಇಂಪಾರ್ಟೆಂಟ್ ಆಕೈತಿ.
ಹೋ ಹಾ ಓ ಹಂಗನ.
ಹ್ಮ್
Thank you, thank you so much, thank you.
ಈಗ ಹಾಗೆ
ಓಕೆ, ಕಮಿಟಿಯವರ ಒತ್ತಾಯದ ಮೇರೆಗೆ ನಾನು ಹಬ್ಬ ಹಾಡ್ಬೇಕಂತ ಅದು ಭಾಳ ಆಸೆ ಇದ್ದಿತ್ತು ಅವ್ರಿಗೆ. ಅಣ್ಣ, ನಾವು ಹಬ್ಬ ಹಾಡ್ಬೇಕಂತ ಬಂದು ನಾವು ಎಷ್ಟು ದಿನ. ಓಕೆ,
ಮಾತು ಮುತ್ತು
ನೀವು ಚಂದ ಇರ್ಬೇಕು ನಮಗ.
ಹಲೋ ಹಲೋ
ಹಾ,
ಹಲೋ. ಕರೆದಾಗ ಬರ್ತಿದ್ದೆಲ್ಲ ಅಣ್ಣದ ರಾತ್ರಿ ಹಗಲ, ಅದ ನಮ್ಮ ಮೈಲಾರಿ ಬಾಯಿಂದ ಭಾಳ ಚಂದ ಬರ್ತೈತಿ, ಅದನ್ನಷ್ಟು ಕೇಳೋಣ್ರಿ, ಕೇಳಿ ಆನಂದಿಸಿ. ಅದಾದ್ಮೇಲೆ ಇಲ್ಲ, ಅದಕ್ಕಿಂತ ಮುಂಚೆ
ವಿಶೇಷವಾಗಿ
ಈಗ
ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ
ಈಗ ನಮ್ಮ ವಿಶೇಷವಾಗಿ ಇದು
ಇದು ಇದು ಚಿಮ್ಮಡ ಮೆಲೋಡಿಸ್.
ಈಗ ನಮ್ಮ ಚಿಮ್ಮಡ ಮುರುಡು ಜೊತೆಯಿಂದ ಹಮ್ಮಿಕೊಂಡಂತ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಜನಪ್ರಿಯ ಕಲಾವಿದರಂತ
ಜಾನಪದ ಲೋಕದಲ್ಲಿ ಓಡುತ್ತಿರುವ ಕುದುರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಮ್ಮ ವೀರ ಜಮಖಂಡಿ ಅವರಿಂದ ಕೇಳಿ
ಹಾ, ಟ್ರ್ಯಾಕ್.
ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ.
ಜಮಖಂಡ್ಯಾಗ ಅದಿಬೆಟ್ಟಿ.
ಓಕೆ, ಅದಾದ್ಮೇಲೆ ಕರೆದಾಗ ಬರ್ತಿದ್ದಲ್ಲ.
ಆಹಾ.
ಹಂಗಂದ್ರ
ಕಲ್ಲು ಮೇಲೆ ಕಲ್ಲಿಟ್ಟ.
ಕಲ್ಲು ಮೇಲೆ
ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ.
ಇಲ್ಲ ಇಲ್ಲ, ಕರೆದಾಗ ಬರ್ತಿದ್ದಲ್ಲ.
ಓಕೆ. ಏಯ್
ಹಾ, ಟ್ರ್ಯಾಕ್.
ಏಯ್, ಮತ್ತೇನ್ ಅನ್ಬೇಕ?
ಏ ಬಾಯ್ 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 ಬಾಯ್.
ಸೂಕ್ಷ್ಮವಾಗಿ ಮಾಮ ಅನ್ನೋದು ಕಲಿ ಮೊದಲ.
ಏನು?
ಇಲ್ಲಿ ನಮ್ಮ ಕಾಕಾರ ಕೂತಾರ ನೋಡಿ.
ಹಾಯ್ ಏ ಹಾಯ್
ಏಯ್ ಅಲ್ಲಿ ಅಲ್ಲ, ಇಲ್ಲಿ ಆಟ ಅಣ್ಣ.
ಹಾಯ್ ಮಾಮ.
ಮಾಮ
ಓ ಓ ಓ ಓ ನಾಸ್ತಾನ. ಉಯ್, ಉಯ್.
ಅವೇ ವಿಚಾರ ಮಾಡಿ ಮಾಮ ಅಣ್ಣ.
ಯಾಕ?
ಮೊದಲ ಕಿಲಾರಿ ಹೋರಿ ಆಗ್ಯಾನ ಕಾಕ.
ಆ ಮತ್ತ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ, ಅದರ ಗೊತ್ತೈತ.
ಏ ಅದು ಸುಮ
ನೋಡಕ್ ಆಟ ಆಕಳ ಕಂಡ ಕಾಣ್ತಾನ ಕಾಕ.
ಹೌದಲ್ಲ?
ಗೊದ್ದಾಕ ಹತ್ನ ಅಂದ್ರ
ಏ ಸಗ ಸಗಾಸೆ ಮೊದ್ಲೇ ನಾವು ಬಿಜಾಪುರಿಂದ ಬಂದಿರ್ ರೌಡಿ ಬೇಬಿ ದಿನ.
ಏ ಇದ್ಯಾವ್ರು ಗೊತ್ತೈತಿಲ್ಲ
ಹಾ, ಯಾವ್ರ? ಓ, ಇದು ಕಬ್ಬಿನ ನಾಡು, ಪಡದ ನಾಡು, ಚಿಂಬಡನ ಇದು ಕಬ್ಬಿನ ಪಡ,
ಅಣ್ಣ. ಇನ್ನೊಮ್ಮೆ ನನ್ನ ಕಬ್ಬಿನ ಏ ನಿಮ್
ಕಬ್ಬಿನ ಪಡ. ಹೌದಾ?
ಬೇಡ ಬೇಡ,
ಹಾ, ಇದು ಫೇಮಸ್, ಇದು ಕಬ್ಬು ಬೆಳೆದು.
ಅವಿ ನಿಮ್ಮ ಮಂದಿ ಬರೀ ಮೂವತ್ತ ಮಂದಿ ಅದಾರಲ್ಲ.
ಹಾ, ಏ ಇಲ್ಲ, ಮೂವತ್ತು ಮಂದಿ ಎಲ್ಲ ಜಾಸ್ತಿ ಜನ ಅದಾರ ನೋಡ.
ಚಪ್ಪಾಳೆ ಹೊಡಸ.
ನೋಡ್ರಿ ಅಕ್ಕಗೌಡ್ರಿ,
ಹಾ,
ಎರಡು ರೂಪಾಯಿ ಇದ್ರ ಕೊಟ್ಟು ಬಿಡ್ರಿ, ಹೋಗಿ ಬರ್ತಾಳ ಅವ್ರಿಗೆ.
ತಂಗಿಗೌಡ್ರಿ, ಏ ಸೋಮ ಅಕ್ಕಗೌಡ್ರೆ ತಂಗಿಗೌಡ್ರೆ.
ಯವ್ವ ಯವ್ವ ನಿಮ್ಮ ಕಡೆ ಚಿಲ್ಲರ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಹೊಕ್ಕಳ.
ಏ ಇಲ್ಲ, ಅವ್ರಿಗೆ ಪ್ರೀತಿನ ಕರಾತೀನಿ ನಾನು.
ಹಾ ಕರಿ.
ಹಾ, ಅಕ್ಕಗೌಡ್ರೆ ಅವ್ವಗೌಡ್ರೆ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ,
ಈಟ
ನೀವು ಕರೆ ಮಾಡುತ್ತಾರೆ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ,
ಸುಚ್ಚಪ್ಪ ಯಾರು ಸುಚ್ಚಪ್ಪ ಅನ್ನೋ ಚಾನ್ಸೇ ಇಲ್ಲ.
ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಈಗ ಇಲ್ಲಿ ಕೇಳ.
ಹಾ,
ಏ ಹುಲಿಗುಳೇ, ಆಹಾ ಏನ್ ಎನರ್ಜಿ ಮಾರಾಯ.
ಅಲ್ಲ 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 ಅಲ್ಲ, ನಾವೇ ಕೂಳು ಬಾಡ ಹಾಕ್ಲಿಕ್ಕೆ ಅಂತ ಎಲ್ಲಿ ಚೂರ್ತಿದ್ದೇವ್, ಎಲ್ಲಿ ಚೂರ್ತಿದ್ದಿ?
ಏ ಅವಿ ಅವಿ ನಿಮ್ಮವ್ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನ್ ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬನಿ ಅದಿಲ್ಲ.
ಹಾ, ಏಯ್ ಜಾಸ್ತಿ ಕಷ್ಟ ಪಡುದು ನಾವು, ಕೆಲಸ ಮಾಡುದು ನಾವು, ನೀವೇನ ಬರ್ತೀರಿ ಹೋತಿರಿ ಬರ್ತೀರಿ ಹೋತಿರಿ, ಏನ್ ನೋಡಂಗಿಲ್ಲ. ಮನೆ ಸಂಸಾರ ನಡ್ಸುದು ನಾವು, ಗೊತ್ತೈತೇನ? ತಿಳ್ಕೋರಿ ಗಂಡ್ಮಕ್ಳು.
ಅವಿ ಈಗ ನೀವು ದೊಡ್ಡ ಗುಡಿ ಕಟ್ಟಿರ್ತೀರಿ, ಅದು ಪೂರ್ಣ ಆಗ್ಬೇಕಂದ್ರೆ ಏನ್ ಬೇಕು?
ಹಾ ಹೌದು.
ಏ ನೀ ಅಟ ಬರಿಗಟ್ಟಿ ಬಾವು ಅನ್ನಿಸ್ತಾನಂತೀವ. ಅಯ್ಯೋ, ಈಗ ನಾ ಕೇಳಿದ ಆನ್ಸರ್ ಮಾಡು.
ಅಲ್ಲ ಅಲ್ಲ ಹಾ ಹಾ ಹೌದು.
ಈಗ ದೊಡ್ಡ ಗುಡಿ ಐತಿ, ಆ ಗುಡಿ ಫುಲ್ಲು ಎಲ್ಲ ರೆಡಿ ಆಗಿ ಎಲ್ಲ ಮುಗಿಬೇಕಂದ್ರೆ ಏನಾಗ್ಬೇಕು?
ಏ ಕಲ್ ಕಳಸ ಇಡ್ತಾರ, ಕಳಸ.
ನೀ ನೀ ಗುಡಿ ಆದ್ರ ಗುಡಿ ಮ್ಯಾಗಿನ ಕಳಸಿದ್ದಂಗ ನಾವು.
ಹೌದಿಲ್ಲ ಕಾಕ? ಕಳಸ ಇಟ್ಟಾಗ ಆಟ ಗುಡಿ ಪೂರ್ಣ ಆಕೈತಿ, ಇಲ್ಲ ಅಂದ್ರೆ ಪೂರ್ಣ ಆಗಂಗೇ ಇಲ್ಲ.
ಅಯ್ಯ, ನಿಮ್ಮಿಂದ ನಮಗೇನು ಉಪಯೋಗ ಇಲ್ಲ ಗೊತ್ತೈತೆ, ನಮ್ಮಿಂದ ನಿಮಗೆ ಉಪಯೋಗ ಆಗ್ತದೆ ಜಾಸ್ತಿ.
ಅದಕ್ಕ ನನ್ನಿಂದ ನಿನಗೆ ಉಪಯೋಗ ಇಲ್ಲ ಅನ್ನೋಕ ಬರೇ ಮುದುಕರ್ನ ಹಿಡಿ ಆತಿ ಈಗ ನೀ.
ಮಾವ, ಏ ಮಾವ ನೋಡಿ ಹೆಚ್ಚಿನ ಕೂತಾನಲ್ಲಿ.
ಯಾರ ಆ ಚಸ್ಮಾದವನ
ಹಾ
ಏನು ಪುಣ್ಯ ಮಾಡಿ ಅವ ಕಾಕನಿ.
ಮಾವ, ನಿನ್ನ ಹೆಸರೇನು ಗೊತ್ತಾಗ್ಲಿಲ್ಲ.
ಅವ ಏನಂತನ ಗೊತ್ತ ಅವ ಏನಂತನ ಗೊತ್ತನ ಸಿಟ್ಟಿಲೆ ಅವನು ಬರುದು ಬಂದ್ಲು ಒಂದು ನಲ್ವತ್ತು ವರ್ಷ ಹಿಂದೆ ಬರ್ಲಿಲ್ಲ ಬಾಯ್ಕೆ ಅತ್ತ ನಾವು.
ಏನು ಏನು ಈಗ ಹಿಂಗದ ನನ್ನ ದಾಡಿ ಪಿಡಿ ಹಿಂಗದಾವ.
ಅಯ್ಯ ನಮ್ಮ ಕಾಕನ ಮೂಗ ಹಿಂಗೈತಿ ಏನ್ ಮತ್ತ ಮನಸ್ಸು ಮನಸ್ಸು ಹೆಂಗಿರ್ಬಾರ್ದು ಅನ್ಯ.
ಹೌದು. ಏ ಹಾ ಹಾ, ಮನಸ್ಸು ದೊಡ್ಡದೈತಿ, ಮನಸ್ಸು ದೊಡ್ಡದೈತಿ.
ಅಯ್ಯೋ ಅವಂದು ಬಾಳ ದೊಡ್ಡದೈತಿ, ಕಬ್ಬಿನ ಹೊಲ ಎರಡು ಎಕರೆ ಐತಂತ.
ಓ ಕಬ್ಬಿನಲ್ಲ, ಮಾನಿದ ಕಬ್ಬಿನಲ್ಲ ಐತಿ.
ನೀ ನೋಡ್ತಿ
ಅಲ್ಲ, ಒಂದ್ ಗಣಕಿ ಕಬ್ಬಿಸ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೆ.
ನಿನ್ನ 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 ಕಣ್ಣ ಕಪ್ಪಕ್ಕ ನಿಮ್ಮ ಅವ್ವ ನೀನು.
ಹಾ, ಹೋಗೋ ಟೈಮ್ದಾಗ ನನ್ ಕಬ್ಬು ಹರಿದು ಕೊಡು. ಹ್ಮ್,
ಅವೇ ಹರಿದು ಕೊಡಾಕ ಅವು ಹಣ್ಣು ಅಲ್ಲ, ಕೆತ್ತಿ ಕೊಡಾಕ ಅವೇನು ಆಲೂಗಡ್ಡೆ ಅಲ್ಲ.
ಅಕ್ಕಿತ್ತಿ ಕೊಡು, ಮುರಿದು ಕೊಡು.
ಮು ಆ ನಿನಗ್ ಮುರಿದು ಕೊಟ್ಟಿಂದ ಅವ ಎಲ್ಲಿ ಹೋಗ್ಬೇಕು?
ಈಗ ಮುಂದಿನ ವೇಳೆ ನಮ್ಮ.
ಹಾ ಮುಂದ ನೀನು ಆಡಿ ಬಿಡು ಒಂದು ಆಕಳ ಮಾರ್ಯಾವ ಹೆಗ್ಗಣ ಮಾರ್ಯಾವ ಅಂತೇಳಿ ಯಾವ್ದೊಂದು ಆಡ್ತೀರ.